91 Rani Maharani ಮಾಡಿದ್ದು. ಸೊ ಆ 91ರಲ್ಲಿ ಅದು ಆ ಪಿಕ್ಚರ್ ಸಕ್ಸಸ್ ಆದಾಗ, ಅದಕ್ಕೆ ಮುಂಚೆನೇ ನಾನು ಹೇಳಬೇಕು ಅಂತ ಹೇಳಿದ್ರೆ, ರುದ್ರತಾಂಡವ ನಾನು ಫಸ್ಟ್ ಸಿನಿಮಾ ಮಾಡೋವಾಗಲೇ ಮೂರನೇ ದಿವಸ ಜೈ ಜಗದೀಶು ಒಂದು ಮಾತಂದರು, ಭಾಳ ಭಾಳ ದಿವಸದಿಂದ ನೀವು ಅಣ್ಣವ್ರ ಕಂಪ್ನಿಲಿದ್ದಾಗ ನಿಮ್ಮ ಮೇಲೆ ಕಣ್ಣಿತ್ತು, ಒಳ್ಳೆ ಡೈರೆಕ್ಟರ್ ಆಗ್ತಾರೆ ಅಂತ ಹೇಳಿ, ಅದು ಪ್ರೂವ್ ಆಗಿದೆ. 3 ದಿವಸದಿಂದ ನಿಮ್ಮ ಕೆಲಸ ನೋಡಿದ್ರೆ ನನಗೆ ತೃಪ್ತಿ ಇದೆ, ನನಗೆ ನೆಕ್ಸ್ಟ್ ಸಿನಿಮಾ ನೀವು ಮಾಡ್ತೀರಾ ಅಂತ ಹೇಳಿದ್ರು. 10,000 ರೂಪಾಯಿ ಅಡ್ವಾನ್ಸ್ ಕೊಟ್ಟರು ಅವರು ಥರ್ಡ್ ಡೇ, ನೆಕ್ಸ್ಟ್ ಸಿನಿಮಾ ನೀವು ಮಾಡ್ತೀರಾ ನನಗೆ ಅಂತ. ಅದಾದಮೇಲೆ ರುದ್ರ ತಾಂಡವ ಆಯಿತು. ಸಿನಿಮಾ ಪ್ರಿವ್ಯೂ ನೋಡಿದ್ರು ಗಾಂಧಿನಗರದಲ್ಲಿ ಒಂದು ಸುಮಾರು ಜನ ಕೂತ್ಕೊಂಡು ನೋಡಿದಾಗ BN Gangadhar, Srikanthamurthy ಕಡೆಯಿಂದ ಇನ್ನು ಕೆಲವರು ದೊಡ್ಡ ದೊಡ್ಡವರೆಲ್ಲ ನೋಡಿದ್ರು. ಸಿನಿಮಾ ಭಾಳ ಚೆನ್ನಾಗಿ ಮಾಡಿದ್ದಾನೆ, ಫಸ್ಟ್ ಪಿಕ್ಚರೇ ಎಷ್ಟು ನೀಟಾಗಿ ಮಾಡಿದ್ದಾನೆ ಹುಡುಗ, ಚೆನ್ನಾಗಿ ಮಾಡಿದ್ದಾನೆ ಕೆಲಸ ಅಂತ. ಅವತ್ತು ಎನ್ ಕುಮಾರು, ಶ್ರೀಕಂಠಮೂರ್ತಿ, ಗಂಗಾಧರು ಎಲ್ಲ ಸೇರಿ ಒಂದು 10 ಜನ 10,000 ನನಗೆ ಅಡ್ವಾನ್ಸ್ ಕೊಟ್ಟರು. ಆ್ಯಕ್ಚುಲಾಗಿ ಒಂದೇ ದಿವಸ 10 ಸಿನಿಮಾಗಳು ಅಡ್ವಾನ್ಸ್ ತೊಗೊಂಡಂಥ ಬಹುಶಃ ಬೇರೆ ನಿರ್ದೇಶಕರಿಗೆ ಅವಕಾಶ ಬಂದಿದೆಯಲ್ಲ, ನನಗೆ ಬಂತು. ಆದರೆ ಸಿನಿಮಾ ಥಿಯೇಟ್ರಿಗೆ ಬಂದಾಗ ಅದು ಪ್ರೂವ್ ಆಗಲಿಲ್ಲ. ಕಾರಣಗಳು ಭಾಳ ಏನು ಅಂತ ನನಗೂ ಇವತ್ತು ಜಡ್ಜ್ ಮಾಡೋಕ್ಕಾಗಿಲ್ಲ. ಶಶಿಕುಮಾರ್, ಬಾಲರಾಜ್ ಇಬ್ಬರೂ ಇದ್ದರು. ಹಾಗಾಗಿ ಅದು ಸಿ ಜಯರಾಮ್ ಅವರು ನಿರ್ಮಾಪಕರಾಗಿ ನಮಗೆ ಅನ್ನದಾತರು ಅವರೇ ನನಗೆ ಮೂಲ. ಆ ಸಿನಿಮಾ ಸೋತಾಗ ಒಬ್ಬ ನಿರ್ದೇಶಕನಿಗೆ ಸೋಲನ್ನು ಹೇಗೆ ನೋಡ್ತಾರೆ ಇಂಡಸ್ಟ್ರಿನಲ್ಲಿ ಅನ್ನೋದು ನನಗೆ ದೊಡ್ಡ ಎಕ್ಸ್ಪೀರಿಯನ್ಸ್ ಅದು. 7 ಜನ ವಾಪಸ್ ಹೋದರು ನಿರ್ಮಾಪಕರು, ನಿಂತ್ಕೊಂಡಿದ್ದು ನನ್ನ ಪಾಲಿಗೆ 3 ಜನ, ಜೈ ಜಗದೀಶು, ಶ್ರೀಕಂಠಮೂರ್ತಿ, ಎನ್ ಕುಮಾರ್. ಸೊ ಆ ಜೈ ಜಗದೀಶ್ನ ಸೆಕೆಂಡ್ ಪಿಕ್ಚರ್ ಮಾಡಿದ್ನಲ್ಲ, ಅದು ಹಿಟ್ಟಾಯಿತು, ರಾಣಿ ಮಹಾರಾಣಿ. ಅದಾದಮೇಲೆ ಎನ್ ಕುಮಾರ್ ಮಾಡಿದೆ ಅಶೋಕ್ ಚಕ್ರ, ಅದು ಹಿಟ್ಟಾಯಿತು. ಅದಾದಮೇಲೆ ನನಗೂ ಹೆಂಡತಿ ಬೇಕು, ಅದು ಶೋ ಸಕ್ಸಸ್ ಆಯಿತು. ಸೊ ಹೀಗೆ ನನ್ನನ್ನು ಬೆಳೆಸ್ತಾ ಹೋಯಿತು ಇಂಡಸ್ಟ್ರಿ. ಒಂದು ಕಮರ್ಷಿಯಲ್ ಡೈರೆಕ್ಟರ್ ಅಂತ ಹೇಳಿ ಗುರುತಿಸ್ಕೊಂಡಾಗ ಒಂದು ತುಂಬ ಹಿಟ್ಟಾದಾಗ ಅಂತ ನನಗೆ ಕಂಟಿನ್ಯೂಸ್ ಸಿನಿಮಾಗಳು ಸಿನಿಮಾಗಳು ಸಿನಿಮಾಗಳು. ಆವಾಗ ಬೆಳಗ್ಗೆ ಒಂದು ಕಡೆ ಶೂಟಿಂಗ್ ಅಟೆಂಡ್ ಮಾಡ್ತಿದ್ದೆ, ಸಾಯಂಕಾಲ ಒಂದು ಕಡೆ ಒಂದು 3 ಅವರ್ ಡಿಸ್ಕಷನ್ ಅಟೆಂಡ್ ಮಾಡ್ತಿದ್ದೆ, ರಾತ್ರಿ 2 ಗಂಟೆವರೆಗೂ ಎಡಿಟಿಂಗ್ ಮಾಡ್ತಾಯಿದ್ದೆ. ಹೀಗೆ ಬ್ಯಾಲೆನ್ಸ್ ಮಾಡ್ತಾ ಹೋದೆ. ಒಂದು ಕನ್ನಡ ಚಿತ್ರರಂಗದಲ್ಲಿ ಬಹುಶಃ ಅತಿ ಹೆಚ್ಚು ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನ, ಸಹಾಯಕ ಮತ್ತು ಸಹ ನಿರ್ದೇಶಕರನ್ನ ಇಟ್ಕೊಂಡ ಒಂದು ಕಾಲ ನಾನು 16 ಜನ ಅವತ್ತು ನನ್ನ ಜೊತೆ ಇದ್ದಿದ್ದು ಟೀಮ್. ನನಗೆ ಒಂದೊಂದು ಸಿನಿಮಾ ಹಿಂಗೆ ಡಿವೈಡ್ ಮಾಡಿಬಿಡ್ತಾ ಇದ್ದೆ, 4-4 ಜನನ ಹಿಂಗೆ ಡಿವೈಡ್ ಮಾಡಿ 16 ಜನನ ಇದು ಮಾಡ್ತಿದ್ದೆ. ಆಮೇಲೆ ಪ್ರತಿಯೊಂದು ಪಿಕ್ಚರ್ಲೂ ಒಬ್ಬ ಅಪ್ರೆಂಟಿಸ್ಗೆ ಅವಕಾಶ ಕೊಡ್ತಾಯಿದ್ದೆ ಕೆಲಸ ಕಲಿಯೋದಕ್ಕೆ. ಸೊ ಏಕೆ ಇಂಡಸ್ಟ್ರಿಗೆ ಬರಬೇಕು, ಬೆಳಿಬೇಕು ಅಂಥೇಳಿ. ಸೊ ಬೆಳಗ್ಗೆ ಒಂದು ಸಿನಿಮಾ ಹೆಂಗೆ ಅಂದರೆ, ನನಗೆ ಬೆಳಗ್ಗೆ ಹೋಗೋದು ಒಂದು ಕಾರು, ರಾತ್ರಿ ಇಳಿಯೋದು ಒಂದು ಕಾರು ಮನೆ ಹತ್ರ. ಸೊ ಆ ಥರ ಕೆಲಸ ಮಾಡಿದ್ದೀನಿ. ನನ್ನ ಮನೆ, ಮಕ್ಕಳು, ಮಡದಿ ಮರೆತು ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ ಆವಾಗ. ಸೆಕೆಂಡ್ ಸಂಡೇ ಒಂದೇ ದಿವಸ ನಮಗೆ ಟೈಮ್ ಸಿಗ್ತಾ ಇದ್ದಿದ್ದು. ಆ ಟೈಮ್ ಸಿಕ್ಕುವಾಗ ನಿರ್ಮಾಪಕರು ಏನು ಮಾಡ್ತಿದ್ರು ಅಂದರೆ, ಸರ್ ಸೆಕೆಂಡ್ ಸಂಡೇ ಹೆಂಗಿದ್ರು ಶೂಟಿಂಗ್ ಇಲ್ವಲ್ಲ, ಸ್ಯಾಟರ್ಡೆ ಫುಲ್ ನೈಟ್ ಮಾಡಿ ಅನ್ನೋರು. ಸೊ ನಿರ್ಮಾಪಕರ ಮನೋಭಾವಕ್ಕೆ ತಕ್ಕನಾಗಿ ನಾನು ಸಿನಿಮಾ ಮಾಡ್ತಾಯಿದ್ದೆ. ಅದಕ್ಕೆ ನನಗೆ ಯಾವ ಒಂದು ಪೇಪರಲ್ಲಿ ಕೂಡ ಅವಾಗ ಬರೆದಿದೆ ಅಂದರೆ, ರಾಮಮೂರ್ತಿ ಅವರು ಬಡ್ಜೆಟಲ್ಲಿ ಹೇಳದಂತೆ ಮಾಡಿ ನಿರ್ಮಾಪಕರನ್ನು ಉಳಿಸುವ ನಿರ್ದೇಶಕ, ನಿರ್ಮಾಪಕರ ನಿರ್ದೇಶಕ ಅಂತ ಒಂದು ಟೈಟ್ಲು ಕೊಟ್ಟಿದ್ದರು ಪ್ರೆಸ್ನಲ್ಲಿ. ಹೀಗೆ ನನ್ನ ವೃತ್ತಿ ಜೀವನದಲ್ಲಿ ಅಷ್ಟು ಕಂಟಿನ್ಯೂಸ್ ಸಿನಿಮಾ ಅಂದರೆ ಸಾಯಿ ಪ್ರಕಾಶ್ ಅವರು ಒಂದು ಕಡೆ ಆದರೆ ನಂದೊಂದು ಪೂಜೆ ಆಗೋದು, ಅವ್ರದ್ದೊಂದು ಪೂಜೆ ನಂದೊಂದು ಪೂಜೆ, ಹೀಗೆ. ಬಟ್ ನಮಗೂ ಅವ್ರಿಗೂ ಯಾವತ್ತೂ ಕಾಂಪಿಟೇಷನ್ಸ್ ಅಂತ ಆಗಲಿ ಅಥವಾ ಪ್ರೊಫೆಷನಲ್ ಜಲಸಿ ಆಗಲಿ ಯಾವತ್ತೂ ಇಲ್ಲ. ಅವರು ಒಳ್ಳೆ ಸ್ನೇಹಿತರು ನಮಗೆ, ನಾನು ಅವ್ರನ್ನ ಕಂಡಾಗ ಅಷ್ಟೇ ಗೌರವ ಕೊಡ್ತಿದ್ದೆ, ಯಾಕೆಂದರೆ ನನಗಿಂತ ಹಿರಿಯರು, ಅವರು ಒಳ್ಳೆ ನಿರ್ದೇಶಕರು ಅಂತ. ಅವರು ನನ್ನ ಕಂಡಾಗ ಏನು ಬ್ರದರ್ ಅಂತಾನೆ ಹಿಂಗೆ ಮಾತಾಡೋರು ಪಾಪ. ಆದರೆ ವೃತ್ತಿಯಲ್ಲಿ ನಮಗೆ ಎಲ್ಲಿ ಬೇರೆಯವ್ರು ಅನ್ಕೊಳ್ಳೋದೇನೆಂದರೆ ಇಬ್ಬರು ಕಾಂಪಿಟೇಷನಲ್ಲಿ ಮಾಡ್ತಾಯಿದ್ದಾರೆ ಅಂತ. ಅಲ್ವೇ ಅಲ್ಲ, ಅವ್ರಿಗೆ ಬಂದಿದ್ದು ಅವ್ರಿಗೆ, ನನಗೆ ಬಂದಿದ್ದು ನನಗೆ. ಈ ಥರ ಆದರೂ ಕೂಡ ನಾನು ದಿನಕ್ಕೆ 3 ಶಿಫ್ಟ್ ವರ್ಕ್ ಮಾಡ್ತಾಯಿದ್ರು ಕೂಡ ನಾನು ವಜ್ರಾಯುಧ ಮಾಡುವಾಗ ಮಾಲಾಶ್ರೀ ಕೊಡೋ ಡೇಟಿಗೆ ಅನುಕೂಲ ಮಾಡ್ಕೋಬೇಕಾಗಿತ್ತು. ಯಾಕಂದರೆ ಆಕೆ ರಾಣಿ ಮಹಾರಾಣಿ ಆದಮೇಲೆ ಭಾಳ ಬ್ಯುಸಿಯೆಸ್ಟು ನಟಿ ಆಗಿಬಿಟ್ರು. ಪೇಪರಲ್ಲಿ ನೀವು ನೋಡಿರ್ತೀರಿ ಆಕೆ ಬಗ್ಗೆ ಬಂದಿದ್ದು ಇದು ಎಲ್ಲ. ಅವ್ರು ಡೇಟ್ ಕೊಟ್ಟಾಗ ಮಾಡಬೇಕು ಅನ್ನೋದಕ್ಕೋಸ್ಕರ ಒಂದೆರಡು ಸಿನಿಮಾ ಬಿಡಬೇಕಾದಂಥ ಇದು ಆಯಿತು ನನಗೆ, ಪರಿಸ್ಥಿತಿಗಳು ಬಂತು. ಸೊ ವಜ್ರಾಯುಧ ಮಾಡುವಾಗ ಅದು ಫೇಸ್ ಮಾಡಿದ್ವಿ. ಅದರಲ್ಲಿ ರಮೇಶ್ ಅರವಿಂದ್ ಅವ್ರು ಆ್ಯಕ್ಟ್ ಮಾಡಿದ್ರು ಆ್ಯಕ್ಚುಲಾಗಿ ಮಾಲಾಶ್ರೀ ಜೊತೆಯಲ್ಲಿ. ಸೊ ನನಗೆ ಬಾಂಬೆನಲ್ಲಿ ಒಂದು ಸಾಂಗ್ ಇಟ್ಕೊಂಡಾಗ ಮಾತ್ರನೇ ಕರೆಕ್ಟಾಗಿ ಆ ಶೆಡ್ಯೂಲು ನನಗೆ ವರ್ಕೌಟ್ ಆಗಿದ್ದು. ಬ್ಯಾಂಗ್ಳೂರಲ್ಲಿ ಮಾಡುವಾಗ ಚಿದಂಬರ ಶೆಟ್ಟರು ಇಲ್ಲ, ನಾನು ಮಾಲಾಶ್ರೀನ ಇಟ್ಕೊಂಡು ಸಿನಿಮಾ ಮಾಡಲೇಬೇಕು, ನಿಮ್ಗೆ ಆಲ್ರೆಡಿ ರಾಣಿ ಮಹಾರಾಣಿ ಮಾಡೋದ್ರಿಂದ ನಿಮಗೆ ಇದಿದೆ, ಮಾಡಿ ಮಾಡಿ ಅಂತ ಹೇಳಿ ಕೊನೆಗೆ ಕಾಲ್ ಶೀಟ್ ತೊಗೊಂಡಾಗ ಆಕೆ ಹೇಳಿದ್ದು ಇಷ್ಟೇ, ನನಗೆ ಡೈರೆಕ್ಟ್ರ್ ಬಗ್ಗೆ ಯಾವತ್ತೂ ಒಂದು ಎಳ್ಳಷ್ಟು ಇದಿಲ್ಲ, ಬಟ್ ನಾನು ಡೇಟ್ಸ್ ಇರೋದ್ರಿಂದ ನೀವು ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು ಅಂತ. ಇವರು ಅದಕ್ಕೂ ಒಪ್ಕೊಂಡ್ರು, ಬೇಡ ಸರ್ ಅಂದರೂ ಕೇಳಲಿಲ್ಲ ಅವರು. ಹಾಗಾಗಿ ಆ ಸಿನಿಮಾ ಆಗಿದ್ದು ವಜ್ರಾಯುಧ. ನಾನು ಆಗಲೇ ಒಂದು ವಿಷಯ ಹೇಳಿದೆ ನಿಮಗೆ, 10 ಸಿನಿಮಾಗಳನ್ನು ಅಡ್ವಾನ್ಸ್ ತೊಗೊಂಡೆ ಅಂತ ಹೇಳಿ. ಈ 3 ಸಿನಿಮಾ ಹಿಟ್ಟಾದಾಗ ಮೊದಲನೇ ಸಿನಿಮಾ ಯಾವಾಗ ಫ್ಲಾಪ್ ಆಯಿತು ಅಥವಾ ಸರಿಯಾಗಿ ಹೋಗಲಿಲ್ಲ, ಆ 7 ಜನ ವಾಪಸ್ ಹೋದಾಗ ಒಬ್ಬ ನಿರ್ದೇಶಕರ ಮನಸ್ಥಿತಿ ಹೇಗಾಗಿರುತ್ತೆ ಹೇಳಿ. ಅವತ್ತು ನನಗೂ ಆಗ ಅನ್ನಿಸ್ತು, ಯಾಕೆ ನನಗೆಲ್ಲೋ ತಪ್ಪಾಯ್ತೇನೋ, ಆಗುತ್ತೋ ಇಲ್ವೋ, ನನಗೆ ಮುಂದಕ್ಕೆ ಬರುತ್ತೋ ಇಲ್ವೋ ಅಂತ. ಆದರೆ ಅಶೋಕ ಚಕ್ರ ಆದಾಗ ಒಂದು ಧೈರ್ಯ ಬಂತು, ಎನ್ ಕುಮಾರ್ ಬಂದಾಗ, ಆಮೇಲೆ ಜೈ ಜಗದೀಶ್ ಮಾಡಿದಾಗ ಯಾವುದು ರಾಣಿ ಮಹಾರಾಣಿ, ಅದೇ ಎರಡನೇ ಸಿನಿಮಾ ನನಗೆ. ರಾಣಿ ಮಹಾರಾಣಿ ಮಾಡಿದಾಗಂತೂ ನನಗೆ ಒಂದು ಧೈರ್ಯ ಜಾಸ್ತಿ ಬಂತು. ಯಾಕಂತಂದರೆ ಹಿಟ್ಟಾಗಿದಾಗ ಇವೆರಡು ಸಿನಿಮಾ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿದ್ವಿ, ಅದು ಅಶೋಕ ಚಕ್ರ ಮತ್ತು ನನಗೂ ಹೆಂಡ್ತಿ ಬೇಕು. ಅವೆರಡು ಹಿಟ್ಟಾದಾಗ ಮನಮೆಚ್ಚಿ ಸೊಸೆ, ಮನಮೆಚ್ಚಿ ಸೊಸೆ ಆಗಿದ್ದು ದೊಡ್ಡ ಇದು ಬಿಡಿ. ಯಾಕಂತಂದರೆ ಅಣ್ಣವ್ರ ಕಂಪ್ನಿನಲ್ಲಿ ಅಣ್ಣವರ ಪರ್ಸ್ನಲ್ ಡ್ರೈವರ್ ಭದ್ರಾವತಿ ಗೋವಿಂದ್ ಅಂತಿದ್ರು, ಅವರಲ್ಲಿ ಡ್ರೈವರ್ ಆಗಿದ್ರು ಕೂಡ ಕುಮರೇಶ್ ಬಾಬು ಅವರು ಸೇರ್ಕೊಂಡು ಸಿನಿಮಾ ಮಾಡ್ತಾರೆ ಅಂಥೇಳಿ ಅಕ್ಕನೇ ಕರೆದು ನನಗೆ ಅವನೊಂದು ಸಿನಿಮಾ ಮಾಡ್ತಾನೆ ಮಾಡಿಕೊಡು ಅಂತಂದರು.
ಸೊ ಹಾಗಾಗಿ ಆ ಸಿನಿಮಾ ಆಗಿದ್ದು. ಅದು ಯಾವಾಗ ಒಂದು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ನನಗೆ ಹಿಂದೆ 7 ಜನ ಹೋಗಿದ್ರಲ್ಲ, ಅವ್ರು ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಒಬ್ಬೊಬ್ಬರೇ ಬರೋಕ್ಕೆ ಶುರು ಮಾಡಿದ್ರು. ಅಲ್ಲಿ ಮೇಯರ್ ಇವ್ರು ನಮ್ಮ ಬೋರಣ್ಣ ಒಂದು, ಜಯಸಿಂಹ ಮುಸ್ರಿ ಒಂದು. ಬಟ್ ಆಗ ನಾನು ಜಯಸಿಂಹ ಅವರೆಲ್ಲೋ ಹೇಳಿದ್ದು ಕೇಳಿದೆ, ಆತ ನಾನು ಭಾಳ ಬ್ಯುಸಿ ಇದ್ದೆ, ಸ್ಕ್ರಿಪ್ಟ್ ಮಾಡಲಿಲ್ಲ ಅಂತ ಹೇಳಿ. ಅದು ತಪ್ಪು. ನಾನು ಸ್ಕ್ರಿಪ್ಟು ಯಾವತ್ತೂ ಇನ್ವಾಲ್ವ್ ಆಗದಿರ ಮಾಡ್ದಿರ ಏನಿಲ್ಲ, ಆದರೆ ಅವ್ರು ಯಾಕೆ ಹಾಗೆ ಹೇಳಿದ್ರು ಗೊತ್ತಿಲ್ಲ. ಬಟ್ ಈಗ ಪ್ರಭಾಕರನ್ನು ಇಟ್ಕೊಂಡು ಮಾಡುವಾಗ ಅದು ಅವ್ರು ಸೀಮಿತವಾಗಿ ಮಾಡಬೇಕು ಅಂತಂದಾಗ ನಾನು ಸೀಮಿತವಾಗಿ ಮಾಡಿಕೊಟ್ಟಿದ್ದು ಸಿನಿಮಾ ಅದು ಸೆಂಟ್ರಲ್ ರೌಡಿ. ಅದು ಕಮರ್ಷಿಯಲಾಗಿ ಅವ್ರಿಗೆ ಹೇಗೆ ವರ್ಕೌಟ್ ಆಯಿತು ಅನ್ನೋದು ನನಗೆ ಐಡಿಯಾ ಇಲ್ಲ. ಯಾಕೆಂದರೆ ಕಪಾಲಿನಲ್ಲಿ ದೊಡ್ಡ ಸಿನಿಮಾ ರಿಲೀಸ್ ಮಾಡಿದಾಗ ಆವಾಗಿನ ಕಾಲದಲ್ಲಿ ಯಾವ ಮಟ್ಟಕ್ಕೆ ಹೋಗ್ತಿತ್ತೋ ಹಾಗೆ ಹೋಗಿರುತ್ತೆ. ಆದರೆ ಕಂಟಿನ್ಯೂಸ್ ಸಿನಿಮಾ ಮಾಡಿದಾಗ ಒಬ್ಬ ಅನ್ನೋದು ಒಂದು ಬರುತ್ತಲ್ಲ, ಅದು ನಮ್ಮ ತಂದೆಯವರಿಂದ ಕಲ್ತಿದ್ದು ಅಥವಾ ಅಣ್ಣವ್ರ ಜೊತೆಯಲ್ಲಿ ಇದ್ದಿದ್ದು ಬೆಳೆದ್ವಲ್ಲ, ಅದರಿಂದ ನಮಗೆ ಅಹಂ ಅನ್ನೋದು ಯಾವತ್ತೂ ಬರಲಿಲ್ಲ. ಅಹಂಕಾರ ಅನ್ನೋದು ಬಂದರೆ ನಾವು ಸರ್ವನಾಶ ಆಗ್ತೀವಿ ಅಂತ ನಮ್ಗೆ ಗೊತ್ತಿತ್ತು. ಅವತ್ತಿಂದ ಇವತ್ತವರೆಗೂ ನಾವು ಇಂಡಸ್ಟ್ರಿನಲ್ಲಿ ನಮ್ಮ ತಂದೆಯವ್ರು ಹೇಳಿದ, ನಿನ್ನ ಸಂಸ್ಕಾರ ಯಾವತ್ತೂ ಬಿಡಬೇಡ ಅಂತ. ಆ ಸಂಸ್ಕಾರ ಉಳಿಸ್ಕೊಂಬಂದಿರೋದಕ್ಕೆ ನಾವು ಇವತ್ತು ನಿಮ್ಮ ಮುಂದೆ ಕೂತ್ಕೊಳ್ಳೋಕೆ ಸಾಧ್ಯ ಆಗಿದೆ ಇನ್ನೂ. ಹೀಗೆ ಈ ಸಿನಿಮಾದಲ್ಲಿ ಏಳು ಬೀಳುಗಳಿರ್ತಾವಲ್ಲ, ಏಳು ಬೀಳು ಯಾವಾಗಾಗುತ್ತೆ ಅಂದರೆ ಒಬ್ಬ ನಿರ್ಮಾಪಕ ನಿರ್ದೇಶಕ ಏನಾದರೂ ನಿರ್ಮಾಪಕ ಆದಾಗ ಒಂದು ಹೊಡೆತ ಬೀಳುತ್ತೆ, ಅಥವಾ ಕುಟುಂಬದಲ್ಲಿ ಸಿನಿಮಾ ಮಾಡಿದ್ರೆ ಹೊಡೆತ ಬೀಳುತ್ತೆ. ಈಗ ನಮ್ಮ ತಂದೆ ಫಾರ್ ಎಕ್ಸಾಂಪಲ್ ಅಮೂಲ್ ಪಾಲೇಕರ್ನ ಹಾಕೊಂಡು ಸಿನಿಮಾ ಮಾಡಿದ್ರು ಅಂತೇಳಿ ಅವರು ನಿರ್ಮಾಪಕರಾಗಬೇಕು ಅಂಥೇಳಿ ದೊಡ್ಡ ಮನೆ ಎಸ್ಟೇಟ್ ಅಂತ ಆಗಲೇ ಒಂದು ಸಿನಿಮಾ ಮಾಡಿದರು. ನಮ್ಮನೇಲಿ ಒಬ್ಬ ದೊಡ್ಡ ನಿರ್ದೇಶಕ ಇದ್ದಾಗ ಯಾಕೆ ಸಿನಿಮಾ ಮಾಡಬಾರ್ದು, ನಿರ್ಮಾಪಕ ಆಗಬಾರ್ದು ಅಂತ ಅವ್ರಿಗೆ ಬಂದಿದ್ದು ಏನಂದರೆ ಹಣನ. ನಮಗೆ ಇನ್ನೊಂದು ಎಕ್ಸಾಂಪಲ್ ಕೊಟ್ಟೆ ನಿಮಗೆ, ಬಡ್ಡಿಗೆ ತಂದು ಸಿನಿಮಾ ಮಾಡಬಾರ್ದು ಅಂಥೇಳಿ. ಯಾಕಂದ್ರೆ ಸಿನಿಮಾ ಅನಿಶ್ಚಿತ, ಯಾವಾಗ ಮುಗಿಯುತ್ತೆ, ಹೇಗಾಗುತ್ತೆ, ಥಿಯೇಟ್ರಿಗೆ ಬಂದು ಜನ ನೋಡಿ ಅವರು ಶ್ರೀರಕ್ಷೆ ಇದ್ದರೆ ಮಾತ್ರನೇ ಗೆಲ್ಲಕ್ಕೆ ಸಾಧ್ಯ. ಅವರು ಇಷ್ಟಪಡದೇ ಇದ್ದಾಗ ಪಡುವಂಥ ಸಿನಿಮಾಗಳನ್ನ ನಾವು ಮಾಡಿದ್ರು ಕೂಡ ಕೆಲವು ರಿಲೀಸ್ ಡೇಟ್ಗಳಾಗ್ಬೋದು ಅಥವಾ ಬೇರೆ ಅನಾನುಕೂಲಗಳಿಂದ ಆಗದೆ ಇರೋದಂತೂ ಇರುತ್ತೆ ಎಕ್ಸಾಂಪಲ್ಲು. ಅಂದರೆ ಎಲ್ಲವೂ ನಾವು ಚೆನ್ನಾಗೇ ಮಾಡ್ತೀವಿ ಅನ್ನೋಕ್ಕೂ ಆಗಲ್ಲ. ಚೆನ್ನಾಗಿ ಮಾಡಬೇಕು ಅಂತಲೇ ಮಾಡಿದ್ದಾಗ ಕೆಲವು ಕಾರಣಗಳಿಂದ ಅದು ಸರಿಯಾಗಿ ಬಂದೂ ಇರಲ್ಲ. ಹೀಗೆ ಒಬ್ಬ ನಿರ್ದೇಶಕನಿಗೆ ಎಲ್ಲ ಸವಾಲುಗಳನ್ನು ಎದುರಿಸ್ಬೇಕು ಅನ್ನೋದು ಏನಿರುತ್ತೆ, ಅದು ಜೀವನದಲ್ಲಿ ನಾನು ಎದುರಿಸಿದಷ್ಟು ಬಹುಶಃ ಯಾವ ನಿರ್ದೇಶಕನೂ ಎದುರಿಸಿರೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ನಿರ್ಮಾಪಕರನ್ನು ಹಿತಾನ ಕಾಪಾಡುವಂಥ ನಿರ್ದೇಶಕ ಅಂತ ನನಗೆ ಹೇಳಿದೆ. ಯಾವ ನಿರ್ಮಾಪಕರಿಂದ ನನಗೆ ಯಾವತ್ತೂ ಅವಮಾನ ಆಗಲಿ ಅಥವಾ ಒಂದು ಇದಾಗಲಿ ನಡೆದಿಲ್ಲ. ಆದರೆ ಒಂದು ಸಿನಿಮಾ ಮಾತ್ರ ನನಗೆ ಸೀಮಿತವಾಗಿ ಇಷ್ಟರಲ್ಲೇ ಆಗಬೇಕು ಅಂತ ಹೇಳಿ ಹೇಳಿದಂಥ ನಿರ್ಮಾಪಕರು ಶೈಲೇಂದ್ರ ಬಾಬು ಅವರು. ಶ್ವೇತಾಗ್ನಿ ಅಂತ ಒಂದು ಸಿನಿಮಾ ಮಾಡಿದೆ, ಮಧುಸೂದನ್ ಅಂತ ಕ್ಯಾಮ್ರಾಮನ್ ಅವ್ರಿಗೇನು ಹೇಳಿದ್ರು ಏನೋ ಗೊತ್ತಿಲ್ಲ, ಆದರೆ ನನ್ನ ಕೆಲಸ ನಾನು ಅಚ್ಚುಕಟ್ಟಾಗಿ ಮಾಡಿಕೊಟ್ಬಿಟ್ಟು ಬ್ಯಾಲೆನ್ಸ್ ದುಡ್ಡು ಕೇಳಿದಾಗ ನೀನು ಮಾಡಿರೋ ಕೆಲಸಕ್ಕೆ ಸಾಕು ಹೋಗು ಅಂತ ಒಂದು ಮಾತಂದರು ಅವರು.
ಅದೊಂದು ನನ್ನ ಜೀವನದಲ್ಲಿ ಕಹಿ ಘಟನೆ ನನಗೆ ನಡಿಬಾರ್ದಂಥದ್ದು ನಡೆದಿತ್ತು. ನಾನು ಅವ್ರು ಹೇಳಿದ್ದ ಸೀಮಿತವಾಗಿ ಏನು ಹೇಳಿದರು ಆ ಬಡ್ಜೆಟಲ್ಲಿ ಅಷ್ಟೇ ದಿವಸಗಳಲ್ಲಿ ಮಾಡಿಕೊಟ್ಟದಂಥ ಸಿನಿಮಾ. ಶ್ವೇತಾಗ್ನಿ ನೋಡಿದವ್ರು ಎಲ್ಲರೂ ಅಂತಾರೆ ಚೆನ್ನಾಗಿದೆಯಲ್ಲ ಸಿನಿಮಾ ಅಂತಾರೆ. ಆದರೆ ಅವ್ರಿಗೆ ಯಾಕೆಂದರೆ ಆ ಶೈಲೇಂದ್ರ ಬಾಬು ಅವರು ಭಾರ್ಗವ್ ಅವ್ರಿಗೂ ಹಾಗೆ ರೀತಿ ನಡ್ಸ್ಕೊಂಡಿದ್ರು ಅಂತ ಕೇಳ್ಪಟ್ಟೆ. ಆಮೇಲೆ ಇನ್ನೊಬ್ಬ ಮಹೇಂದರ್ಗೂ ಹಾಗೆ ನಡ್ಸ್ಕೊಂಡಿದ್ರು ಅಂತ ಕೇಳ್ಪಟ್ಟೆ. ಸೊ ಆ ಥರ ಒಬ್ಬ ನಿರ್ಮಾಪಕರು ಮನಸ್ಥಿತಿ ಹೇಗೆ ಇರುತ್ತೆ ನಮಗೆ ಗೊತ್ತಿಲ್ಲ. ಅವರು ಅನ್ನೋ ಕಾರಣ ಏನೋ ಬಹುಶಃ ಆವತ್ತಿನ ಗಳಿಗೆ ಆಗಿತ್ತೇನೋ, ನಾನು ಬ್ಯಾಲೆನ್ಸ್ ಕೇಳಿದ್ದಕ್ಕೆ ಹಾಗೆ ಅನ್ನಿಸ್ತೋ ಏನೋ. ಈ ಥರ ನಿರ್ಮಾಪಕರಿಂದ ನಾವು ಮೋಸ ಹೋಗಿರೋದು ತುಂಬ ಇದೆ. ಇನ್ನೊಂದು ಸಿನಿಮಾ ನಾನು ಹೇಳಬೇಕು ಅಂತ ಹೇಳಿದ್ರೆ ಹೃದಯ ಬಂಧನ, ಅಂಬರೀಷ್ ಅವರು ಮಾಡಿದ ಸಿನಿಮಾ. ಅದರಲ್ಲಿ ಅವತ್ತು ರೀ ರೆಕಾರ್ಡಿಂಗ್ ನಿಂತು ಹೋಗ್ತಾ ಇದ್ದಂಥ ಒಂದು ಪರಿಸ್ಥಿತಿ. ನನ್ನ ಮನೆಯಿಂದ ದುಡ್ಡು ಪ್ಲಸ್ ಬೆಳ್ಳಿ ಒಡವೆಗಳನ್ನು ನಾನು ಮಿಸ್ಸಸ್ ಹತ್ರ ಕೇಳಿಕೊಂಡು ತಂದು ಕೊಟ್ಟೆ. ಇವತ್ತವರೆಗೂ ಮೊನ್ನೆ ಅವರ ವೈಫ್ ಕೊಟ್ಟಿದ್ದ ಚೆಕ್ಕು ಕೂಡ ಮೊನ್ನೆ ಹರಿದಾಗಿದೆ. ಇನ್ನು ಇದನ್ನು ಇಟ್ಕೊಂಡು ನಾನು ಏನು ಮಾಡಬೇಕು ಅಂತ.
ಯಾರು ಕೊಟ್ಟಿದ್ದು ಚೆಕ್?
ಏಕನಾಥ್ ಅವ್ರ ಮಿಸ್ಸಸ್ಸು ಚೆಕ್ಕು ಕೊಟ್ಟಿದ್ದರು ಆ್ಯಕ್ಚುಲಾಗಿ 5 ಲಕ್ಷದ್ದು.
ಎಷ್ಟು ಲಕ್ಷ? ಏನದು, ಏನಕ್ಕೆ?
ರೀ ರೆಕಾರ್ಡಿಂಗ್ ನಿಂತೋಗುತ್ತೆ ಅಂತ ಕೇಳಿ ಇದು ಮಾಡಿದ್ರು. ಹಂಸಲೇಖ ಅವ್ರು ಅಂದರು ನನಗೆ, ನಿನಗೆ ಯಾಕ್ರಿ ರೀ, ನಿಮ್ಗೆ ಯಾಕ್ರಿ ಮನೆಯಿಂದ ತಂದ್ಕೊಡೋಂಥದ್ದು ಏನು, ನಿಂತೋದ್ರೆ ಅವ್ರು ತರ್ತಾರೆ ಬಿಡಿ ನಿರ್ಮಾಪಕರು ಅಂತ. ಆದರೆ ನಮ್ಮ ನಿರ್ಮಾಪಕರು ಅನ್ನೋ ಒಂದು ಇದು ನನಗೆ ಅವ್ರ ಗೌರವ ಕಾಪಾಡಬೇಕು ಅನ್ನೋದಿತ್ತಲ್ಲ, ಮನೆಯಿಂದ ತಂದುಕೊಟ್ಟೆ. ಬಟ್ ಆ ಸಿನಿಮಾ ಈಗ ಎರಡು ಸಿನಿಮಾ ಪಕ್ಕ ಪಕ್ಕದಲ್ಲಿ ಅಂಬರೀಷ್ ಅವ್ರದ್ದು ಆ ಥರ ಬಂದಾಗ ಹೃದಯ ಹಾಡಿತು, ಹೃದಯ ಬಂಧನ, ಇವೆಲ್ಲ ಕನ್ಫ್ಯೂಷನ್ಸು ಅಂಬರೀಷ್ ಸುಧಾರಾಣಿ ಅವ್ರು ಮಾಡಿದ್ದು ಅದರಲ್ಲಿ. ಅವ್ರ ನಿರ್ಮಾಪಕರಿಗೆ ಅದು ದುಡ್ಡು ಲಾಸ್ ಆಯಿತು ಅನ್ನೋದಕ್ಕೆ ನನ್ನ ಮೇಲೆ ಅದನ್ನು ಅಪವಾದ ಕೊಟ್ಟು ನನಗೆ ಆ ದುಡ್ಡು ವಾಪಸ್ ಕೊಡಲಿಲ್ಲ. ಹಾಗೆ ಹೋಯ್ತದು. ಏನು ತಂದ್ಕೊಂಡಿದ್ದೆ ಆ ಒಡವೆ ಪ್ಲಸ್ ಇದು ನನಗೆ ಬರಲೂ ಇಲ್ಲ. ಮೊನ್ನೆ ನಾನು ಎಲ್ಲ ರೆಕಾರ್ಡ್ಸ್ ತೆಗೆಯುವಾಗ ಈ ಲಾಸ್ಟ್ ವೀಕ್ ಅದನ್ನು ಹರಿದಾಗಿದೆ, ಇನ್ನು ಇಟ್ಕೊಂಡು ಪ್ರಯೋಜನ ಏನು ಅಂಥೇಳಿ. ಈ ಥರ ನಿರ್ಮಾಪಕರು ನಮ್ಗೆ ಅನೇಕರು ಮೋಸ ಮಾಡಿದ್ದಾರೆ. ಚೆಕ್ಗಳು ಸುಮಾರು ಹರಿದಾಕಿದ್ದೀವಿ, ಈ ಥರ ಬೌನ್ಸ್ ಆಗಿರೋ ಚೆಕ್ಗಳು ಬೇಕಾದಷ್ಟಿದೆ. ಆದರೂ ನಾನು ಯಾರ ಹತ್ರನೂ ಯಾವತ್ತೂ ಕ್ಲೈಮ್ ಮಾಡೋಕ್ಕೆ ಹೋಗಲೂ ಇಲ್ಲ, ಕೇಳಲೂ ಇಲ್ಲ. ಯಾಕಂತಂದರೆ ಯಾವ ಪರಿಸ್ಥಿತಿಯಲ್ಲಿ ಅವ್ರು ತಂದು ಸಿನಿಮಾ ಮಾಡಿದ್ರು ನಮ್ಮಿಂದ ಅವ್ರಿಗೇನು ತೊಂದರೆ ಆಗದೇ ಇದ್ದರೂ ಕೂಡ ನಾವು ಇನ್ನೊಬ್ರಿಗೆ ತೊಂದರೆ ಕೊಡೋದು ಬೇಡ ಅನ್ನೋದು ಒಂದೇ ನಮ್ಮ ಉದ್ದೇಶ.